ಅವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ. ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ಸ್ಥಾವರ ಯಾವಾಗ್ಲಾರ ಬಿದ್ದೋಗ್ಬೋದು, ಆದ್ರೆ ನೀವು ಜಂಗಮನು ನಿರಂತರವಾಗಿ ನೀವು ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಜೀವನ ಹಸನಾಗಬೇಕು ಅಂದ್ರೆ ಲಿಂಗಾಯತ ಧರ್ಮದ ಬಸವಣ್ಣರ ತತ್ವ ಆದರ್ಶಗಳನ್ನ ಮೈಗೂಡಿಸ್ಕೊಂಡು ನೀವೆಲ್ಲರೂ ಸಹ ಹೋದಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ನಿಟ್ಟಿನಲ್ಲಿ ಹೇಳ್ತಾ, ಇವತ್ತು ಈ ಗ್ರಾಮದ ಎಲ್ಲ ಹಿರಿಯರು, ಮಕ್ಕಳು, ಹುಡುಗರು ಎಲ್ಲರೂ ಸಹ ಬಹಳ ಸೊಗಸಾಗಿ ಒಗ್ಗಟ್ಟಿನಿಂದ ಇದೇ ರೀತಿ. ಆಮೇಲೆ ಇನ್ನೊಂದು, ನೀವೀಗ ದೇವಸ್ಥಾನ, ಸಮುದಾಯ ಭವನ ಎಲ್ಲ ಮಾಡಿದಿರಿ, ಸಣ್ಣ ಪ್ರಾರಂಭ ಮಾಡಿ. ಹೇಗೆ ಇವತ್ತು ಸೋಮವಾರ, ಒಂದು ಸೋಮವಾರ ಸಂಜೆ ನೀವೆಲ್ಲರೂ ಸಹ ಇಲ್ಲಿ ಸೇರ್ಕೋಬೇಕು. ಅಲ್ಲಿ ಯಾವುದೋ ಒಂದು ಮನೆಯೋ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಪಲ್ಲಾರನೋ ಏನೋ ಮಾಡಿ ಅಲ್ಲಿ ಒಂದು ಭಜನೆ ಕಾರ್ಯಕ್ರಮ 7ರಿಂದ 8 ಗಂಟೆ, 1 ಗಂಟೆ ಕಾಲ ನಿಮ್ಮ ಮಕ್ಕಳ ಆದಿಯಾಗಿ ನೀವೇ ವಾರ ಫಿಕ್ಸ್ ಮಾಡ್ಕೊಳ್ಳಿ. ಸೋಮವಾರ ಅಂತದೇ ಅಲ್ಲ, ಭಾನುವಾರ ಆದ್ರೆ ಭಾನುವಾರನೇ ಫಿಕ್ಸ್ ಮಾಡ್ಕೊಳ್ಳಿ. 7ರಿಂದ 8 ಗಂಟೆ ಅಲ್ಲೆಲ್ಲರೂ ಸಹ ಸೇರ್ಕೊಳ್ಳಿ ಒಂದು ಮನೇಲಿ. ಅದಕ್ಕೆ ಪ್ರಸಾದ ಅಂತ ಏನೋ ನೀವೇನ್ ಮಾಡ್ತೀರೋ, ಈ ಬಾಳೆಹಣ್ಣು ಚರ್ಪ್ ಮಾಡ್ತೀರೋ ಇಲ್ಲ ಪಲ್ಲಾರ ಮಾಡ್ತೀರೋ ಏನೋ, ನೀವು 2-3 ಮನೆ ಸೇರ್ಕೆ ಮಾಡ್ತೀರೋ ಅಲ್ಲಿ ಮಾಡಿ, ಅಲ್ಲಿ ಸೇರಿ ಬಸವಣ್ಣನ ವಚನ ಗೀತೆಗಳನ್ನ ನೀವೆಲ್ಲರೂ ಸಹ ಸೇರಿ ಆಡಿ ಆನಂದ ಪಡ್ತಕ್ಕಂಥದ್ದು. ಅದಾದಾಗ ಮಾತ್ರ ನೋಡ್ರಿ, ನಾವು ಪೂಜೆ ಮಾಡಿದಾಗ ಪಂಚೇಂದ್ರಿಯಗಳು ಈ ನಿಗ್ರಹ ಆಗ್ಬೇಕು ಅಂದ್ರೆ ಮಂತ್ರ, ಬಾಯಿ ಮಂತ್ರ ಹೇಳ್ತದೆ, ಕಿವಿ ಕೇಳ್ತದೆ, ಕಣ್ಣು ನೋಡ್ತದೆ, ಹಾಗಾಗಿ ಈ ಪಂಚೇಂದ್ರಿಯಗಳು ಕೆಲಸ ಮಾಡಿದಾಗ ಅದು ಏಕಾಗ್ರತೆ ಬರ್ತಕ್ಕಂಥದ್ದಾಗ್ತದೆ. ಆ ನಿಟ್ಟಿನಲ್ಲಿ ಪ್ರತಿ ನೀವು ಒಂದು ವಾರವನ್ನು ನಿಗದಿ ಮಾಡಿಕೊಂಡು ಅಲ್ಲಿ ಎಲ್ಲ ಹಿರಿಯರು, ಮಕ್ಕಳು, ಯುವಕರು ಎಲ್ಲರೂ ಸಹ ಸೇರ್ಕೊಂಡು ಅದನ್ನ ಕಾರ್ಯಕ್ರಮವನ್ನ ನಿರಂತರವಾಗಿ ವಾರಕ್ಕೊಂದು ದಿವಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದಾದ್ರೆ ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮ ಮಾಡಿದ್ಕೆ ಸಾರ್ಥಕ ಆಗ್ತದೆ. ಏನು ಕಮಿಟಿಯರು ಇದ್ದಾರೆ ಅವರೆಲ್ಲರೂ ಸಹ ನಿರ್ಧಾರ ಮಾಡಿಕೊಂಡು, ನಮ್ಮ ಗುರುಮೂರ್ತಿ ಇವರೆಲ್ಲರೂ ಇದ್ದಾರೆ, ಅವರೆಲ್ಲರೂ ವಾರಕ್ಕೊಂದು ದಿವಸ, ನೀವು ಸೋಮವಾರ ಮಾಡ್ತೀರೋ ಭಾನುವಾರ ಮಾಡ್ತೀರೋ ಇಲ್ಲ ಮಂಗಳವಾರ ಮಾಡ್ತೀರೋ ಗೊತ್ತಿಲ್ಲ, ಒಂದು ದಿನ, ವಾರಕ್ಕೆ ಒಂದು ದಿನ ನೀವು ಮಕ್ಕಳಾದಿಯಾಗಿ ಅಲ್ಲಿ ಸೇರಿ ಎಲ್ಲರೂ ಸಹ ಸೇರ್ಕೊಂಡು ಒಂದು ನಾಲ್ಕೈದು ವಚನಗಳನ್ನ ಆಡೋದು. ಬಸವಣ್ಣವ್ರ ವಚನಗಳು ಸಾಕಷ್ಟಿವೆ, ಇವತ್ತು ಗೂಗಲ್ ನೋಡಿದ್ರೆ ಸಿಗ್ತಕ್ಕಂಥದ್ದಿದೆ, ಇಲ್ಲ ಬುಕ್ಗಳು ಸಿಗ್ತವೆ. ಆ ವಚನಗಳನ್ನ ಆಡಿ ಆನಂದಪಟ್ಟು ಆ ದೇವರ ಪೂಜೆ ಮಾಡಿ ಅದ್ರ ಜೊತೆಗೆ ಪೂಜೆನೂ ಮಾಡಿಕೊಂಡು ಪ್ರಸಾದವನ್ನ ಅಲ್ಲಿ ನಿಮ್ಮ ಕೈಲಾಯ್ತು, ಅದೇನು ಊಟನೇ ಹಾಕ್ಬೇಕು ಇದು ಅಂತಕ್ಕಂಥದ್ದೇನಿಲ್ಲ, ಒಂದು ಹೆಸರು ಕಾಳು ಇದನ್ನು ಇಲ್ಲ ಚರ್ಪು ಏನೋ ಮಾಡಿ ಅದನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದನ್ನ ನೀವೆಲ್ಲರೂ ಸಹ ಸೇರಿ ಮಾಡಿ ಅಂತಕ್ಕಂಥದ್ದನ್ನ ಹೇಳ್ತಾ ಈ ಗ್ರಾಮಸ್ಥರು ಒಗ್ಗಟ್ಟಾಗಿ ಇದೇ ರೀತಿ ಮುಂದುವರಿಕೆ. ಯುವಕರು ಇದ್ದಾರೆ, ಇವತ್ತು ಎಲ್ಲ ಪಕ್ಷದವರು ಇದ್ದೀರಿ, ನಿಮ್ಮೂರಲ್ಲೂ ಇದ್ದೀರಿ, ಎಲ್ಲರಲ್ಲೂ ಇದ್ದೀರಿ. ನೀವೆಲ್ಲರೂ ಸಹ ಊರಿನ ವಿಚಾರ ಬಂದಾಗ ನೀವೆಲ್ಲರೂ ಸಹ ಒಗ್ಗಟ್ಟಾಗಿ ನೀವು ಓಟ್ ಹಾಕೋದು ನಿಮ್ಮ ಲೀಡ್ರಿಗ ಏನೋ ಯಾರಿಗೋ ಹಾಕೊಳ್ಳಿ, ಆದರೆ ಊರಿನ ವಿಚಾರ ಧರ್ಮದ ವಿಚಾರ ಬಂದಾಗ ನೀವೆಲ್ಲರೂ ಸಹ ಒಗ್ಗಟ್ಟಿನಿಂದ ವರ್ತಿಸ್ತಕ್ಕಂಥದ್ದಾಗಬೇಕು. ಇನ್ನು ಮುಂದೆಲ್ಲ ಪಂಚಾಯತ್ಗೆ ಚುನಾವಣೆ ಬರ್ತಾ ಇದೆ, ಇನ್ನೆಷ್ಟು ಊರುಗಳು ಏನೇನಾಗ್ತಾವೋ ಗೊತ್ತಿಲ್ಲ, ಅದಕ್ಕೆ ಯಾವ್ದಕ್ಕೂ ಸಹ ನೀವು ತಲೆ ಕೆಡಿಸ್ಕೊಂತಕ್ಕಂಥದ್ದು ಆಗಬಾರ್ದು. ಏನು ಪಂಚಾಯತ್ಗೆ ಮೆಂಬರನ್ನ ಆಯ್ಕೆ ಮಾಡಬೇಕು, ನಿಮಗೆ ಬೇಕಾ ನೀವೆಲ್ಲರೂ ಸಹ ಒಗ್ಗಟ್ಟಾಗಿ ಒಬ್ಬನ ಪರಿಶುದ್ಧವಾದಂತನ್ನ ಆಯ್ಕೆ ಮಾಡಿ ನಿಮ್ಮ ಊರಿನ ಅಭಿವೃದ್ಧಿಗೆ ಅವನು ಶ್ರಮಿಸ್ತಕ್ಕಂಥದ್ದಾಗ್ತದೆ. ನೀವು ದುಡ್ಡು ಕೊಟ್ಟು ಯಾವುದೋ ಇನ್ನೊಂದೇನೋ ಮಾಡಿದ್ರೆ ಅವನೇ ಮಾಡ್ತಾನೆ, ಗೆದ್ದ ಮೇಲೆ ದುಡ್ಡು ದುಡಿಯಕ್ಕೆ ನೋಡ್ತಾನೆ ಅಷ್ಟೇ, ಊರಿನ ಅಭಿವೃದ್ಧಿ ನೋಡಕ್ ಸಾಧ್ಯವಿಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಒಗ್ಗಟ್ಟಿನಿಂದ ಒಬ್ಬನ್ನ ಅನ್ಕಾಂಟೆಸ್ಟ್ ಅಂತಾರಲ್ಲ ಹಂಗೆ ಮಾಡ್ಕೊಂಡು ಹೋದ್ರೆ ಇನ್ನೂ ಒಳ್ಳೇದಾಗ್ತಕ್ಕಂಥದ್ದಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಊರಿನ ಪ್ರಗತಿ ಸಾಗ್ತಾ ಹೋಗ್ಲಿ ಅಂತಕ್ಕಂಥದ್ದು. ಇನ್ನು ರೂಮು ಏನೇನೋ ಮಾಡ್ತಾ ಇದ್ದಾರೆ ಇಲ್ಲಿ ಬಂದು ಉಳ್ಕೊಳೋದಕ್ಕೆ, ಯಾಕೆಂದ್ರೆ ಈ ಬೊಮ್ಮಪ್ಪನ ಒಕ್ಕಲು ಬಹಳಷ್ಟು ಜನ ಬೇರೆ ಬೇರೆ ಊರಿಂದ ಬಹಳಷ್ಟು ಜನ ಬಂದಿರ್ತಕ್ಕಂಥದ್ದು, ಅವ್ರಿಗೆ ಅನುಕೂಲ ಆಗೋದ ರೀತಿ ಎಲ್ಲರೂ ಸಹ ಮಾಡಿರ್ತಕ್ಕಂಥದ್ದು. ಅದಕ್ಕಾಗಿ ನಾನು ಹೇಳ್ತಿರೋದು, ವಾರಕ್ಕೆ ಒಂದು ನಿಗದಿ ಮಾಡ್ಕೊಂಡು ನಿಮ್ಮ ಮಕ್ಳುಗಳು ಆವತ್ತು ಬರಂಗ್ ಮಾಡ್ಕೊಳ್ಳಿ. ಯಾರೋ ಒಬ್ರೋ ಇಬ್ರೋ ಯಾವತ್ತೋ ಬಂದು ಇದು ಮಾಡೋದ್ಕಿಂತ ಅವತ್ತು ಬಂದು ಅವರು ಅಲ್ಲಿ ಭಾಗವಹಿಸಿ ಅವರು ಒಂದು ಏನೋ ಅಲ್ಲಿ ಪ್ರಸಾದ ಸೇವೆಯನ್ನ ಮಾಡ್ಕೊಳ್ತಕ್ಕಂಥದ್ದಾದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಧರ್ಮನೂ ಉಳ್ದಂಗೆ ಆಗ್ತದೆ. ನೀವು ಊರಿನವರೆಲ್ಲರೂ ಸಹ.
ಅವ್ರು ಹೇಳಿದ್ರಲ್ಲ.
ಆದರ್ಶಗಳು. ಆಮೇಲೆ ಮ್ಯೂಟ್ ಮಾಡಿದ್ರೆ ಆಯ್ತು.
ನಮ್ಮೊಳಗಿರ್ತಕ್ಕಂಥ ದೇವರನ್ನ ಕಂಡುಕೊಳ್ಳೋದಕ್ಕೋಸ್ಕರವಾಗಿ ಇರುವಂತಹದ್ದೇ ಪೂಜೆ ಇತ್ಯಾದಿಗಳು. ಆ ಪೂಜೆಯನ್ನು ಮಾಡ್ಕೊಳ್ತಾ ಇರ್ಬೇಕಾದ್ರೆ ನಾವ್ ಹೆಂಗ್ ಪೂಜೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸುವ ಮನವೇ, ಹರ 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 ಎಂದೊಮ್ಮೆ ಹರನಾಗಿ ಪುರಹರನ ಪೂಜಿಸುವ ಮನ, ಲಿಂಗವೇ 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 ಎಂದೊಮ್ಮೆ ಲಿಂಗವಾಯಿ ಎನ್ನುತ್ತ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಲಿಂಗವಾಗಿ ಪೂಜಿಸುವ ಮನವೇ. ದೇವ್ರ ಪೂಜೆ ಮಾಡ್ಕೊಳ್ಬೇಕಾದ್ರೆ ಹೆಂಗ್ ಹೆಂಗ್ ಕೂತ್ಕೊಂಡಿರ್ಬೇಕು ನಾವು ಅಂತ ಹೇಳಿದ್ರೆ, ಶಿವ ಶಿವ ಅಂದ್ಕೊಂಡು ಪೂಜೆ ಮಾಡಿದ್ರೆ ನಾನೇ ಶಿವ ಅಂದ್ಕೊಂಡು ಪೂಜೆ ಮಾಡ್ಕೊಳ್ಬೇಕಂತೆ. ಶಿವನಾಗಿ ಶಿವನ ಪೂಜಿಸಬೇಕು. ಲಿಂಗ ಅಂತ ಪೂಜೆ ಮಾಡ್ಬೇಕಾದ್ರೆ ನಾನೇ ಲಿಂಗವಾಗಿ ಪೂಜೆ ಮಾಡ್ಕೊಳ್ಬೇಕು. ಹಾಗೆ ದೇವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನುವಂತ ಭಾವವನ್ನು ಇಟ್ಟುಕೊಂಡು ದೇವರ ಪೂಜೆಯನ್ನು ಮಾಡ್ಕೊಳ್ತಾ ಹೋಗ್ಬೇಕು ಅನ್ನುವಂತ ಸಂಗತಿಯನ್ನ ಸಿದ್ದರಾಮೇಶ್ವರ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೊಳಗೆ ದೇವರನ್ನ ಕಾಣುವಂತ ಪ್ರಕ್ರಿಯೆಗೋಸ್ಕರವಾಗಿ ಈ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡ್ಬೇಕು. ನಮ್ ಚಟ್ನಳ್ಳಿ ಮಹೇಶ್ ಅವರು ಹೇಳ್ತಾ ಇದ್ರು ನೋಡಿ, ಮಣಿಯ ನಡೆಸಿ ದಿನವ ಕಳೆಯಲು ಬೇಡ, ಗಣಿಯ ಪೂಜಿಸಿ ಕಾಲವ ಕಳೆಯಲು ಬೇಡ, ಕ್ಷಣವಾದಡಿಯು ನಿಜದ ನೆನಹು ಸಾಕು, ಕ್ಷಣದೊಳಗೆ ಅರ್ಧವಾದಡಿಯು ನಿಜದ ನೆನಹು ಸಾಕು, ಬೆಂಕಿಯೊಳಗುಳ್ಳ ಗುಣ ಬಿಸಿನೀರಲ್ಲುಂಟೆ ಗುಹೇಶ್ವರ ಅಂತೇಳಿ. ಈ ಪ್ರಭುದೇವರ ವಚನ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬಹಳ ಜನಗಳಿಗೆ ಇದನ್ನೊಂದು ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಗುವ ಹಾಗೆ ಪೂಜೆಯನ್ನು ಮಾಡಪ್ಪ, ಸುಮ್ಮನೆ ಕೃತಕವಾಗಿ ಎಣಿಸ್ಕೊಂತ ಕೂತ್ಕೊಂಡ್ರೆ ಅದೇನು ವ್ಯರ್ಥ, ಅದರಿಂದ ಉಪಯೋಗ ಆಗಲ್ಲ ಅನ್ನುವಂಥ ಸಂಗತಿಯನ್ನ ಅಲ್ಲಮ ಪ್ರಭುದೇವರಿಗೆ ತಿಳಿಸೋದು. ಅದಕ್ಕೆ ಅವ್ರು ಮುಂದುವರೆದು ಹೇಳ್ತಾ ಹೋಗ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಕ್ಷಣವಾದರೆಯೂ ನಿಜದ ನೆನಹು ಸಾಕು, ಕ್ಷಣದೊಳಗೆ ಅರ್ಧವಾದಡೆಯು ನಿಜದ ನೆನಹು ಸಾಕು. ಒಂದು ಕ್ಷಣ ನಮಗೆ ಸತ್ಯದ ಸಾಕ್ಷಾತ್ಕಾರ ಆದ್ರೆ ಸಾಕು, ಇಡೀ ಬದುಕನ್ನು ಬೆಳಗುತ್ತೆ ಅದು. ಹಾಗೆ ಅವ್ರು ಮುಂದುವರೆದು ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಬೆಂಕಿ ಒಳಗುಳ್ಳ ಗುಣ ಬಿಸಿ ನೀರಲ್ಲುಂಟೆ ಗುಹೇಶ್ವರ. ಬೆಂಕಿನೂ ಬಿಸಿ ಇರುತ್ತೆ, ಬಿಸಿನೀರನ್ನು ಬಿಸಿ ಇರುತ್ತೆ, ಆದ್ರೆ ಬೆಂಕಿ ಒಳಗಿರ್ತಕ್ಕಂಥ ಗುಣ ಬಿಸಿನೀರಿಗೆ ಇರ್ತತ? ಯೋಚನೆ ಮಾಡ್ರಿ ಅಲ್ವಾ? ಬೆಂಕಿ ಒಳಗೆ ಏನ್ ಗುಣ ಇದೆಯೋ ಆ ಗುಣ ಬಿಸಿನೀರೊಳಗಿರಕ್ ಸಾಧ್ಯನಾ? ಖಂಡಿತ ಇಲ್ಲ. ಬಿಸಿನೀರು ಬಿಸಿ ಇರ್ಬೋದೇ ಹೊರತು ಬೆಂಕಿಯು ಅಷ್ಟು ಬಿಸಿ ಇರಕ್ ಆಗಲ್ಲ. ಬೆಂಕಿ ಏನೆಲ್ಲ ಮಾಡುತ್ತೋ ಅದನ್ನ ಬಿಸಿನೀರು ಮಾಡಕ್ ಆಗಲ್ಲ. ಬಿಸಿನೀರಿಂದ ನಾವು ದಿನಾ ಸ್ನಾನ ಮಾಡ್ತೀವಿ, ದಿನಾ ಮೈ ಮೇಲೆ ಬಿಸಿನೀರು ಹಾಕಿಳ್ತಿರ್ತೀವಿ. ಅದರಿಂದ ಬಿಸಿ ಹೇಗಿದೆ ಅನ್ನೋದ್ರ ಅನುಭವಕ್ಕೆ ಬಂತೆ ಹೊರತು ಬೆಂಕಿ ಹೇಗಿದೆ ಅನ್ನೋದು ಅನುಭವಕ್ಕೆ ನಮಗೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಬೆಂಕಿಯ ಅನುಭವ ನಮಗೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು? ಬೆಂಕಿನೇ ಹೋಗಿ ಮುಟ್ಬೇಕಲ್ಲ, ಹೌದಲ್ಲ? ಬೆಂಕಿನೇ ಹೋಗಿ ಮುಟ್ಬೇಕು ತಾನೆ. ಬೆಂಕಿ ಹೆಂಗೈತಪ್ಪ ಅನ್ನೋದು ನಮಗೆ ಅನುಭವಕ್ಕೆ ಬರ್ಬೇಕು ಅಂದ್ರೆ ಬೆಂಕಿನೇ ಮುಟ್ಬೇಕು ನಾವು. ಬೆಂಕಿ ಮುಟ್ಲಿಲ್ಲ ಅಂದ್ರೆ ಬೆಂಕಿ ಅನುಭವ ನಮಗೆ ಆಗಲ್ಲ. ದಿನಾ ಬಿಸಿನೀರು ಸ್ನಾನ ಮಾಡಿದ್ರೆ ಬಿಸಿ ಅನುಭವ ಆಯ್ತೆ ಹೊರತು ಬೆಂಕಿ ಅನುಭವ ಆಗಲ್ಲ. ಹಾಗಾಗಿ ಬೆಂಕಿಯ ಅನುಭವ ಆಗಬೇಕು ಅಂದ್ರೆ ಬೆಂಕಿ ಮುಟ್ಟಬೇಕು. ಬೆಂಕಿ ಅನುಭವ ಒಂದ್ಸರಿ ಆಯ್ತು ಅಂದ್ರೆ ಮತ್ತೆ ಮತ್ತೆ ಮಾಡ್ಕೊಳಕ್ಕೆ ಇಷ್ಟಪಡ್ತೀವ ನಾವು? ಇಲ್ಲಪ್ಪ, ನಿನ್ನೆ ಬೆಂಕಿ ಮುಟ್ಟಿದ್ದೆ, ಬಹಳ ಸಂತೋಷ ಆಯ್ತು, ಇವತ್ತು ಮುಟ್ತೀನಿ ಅಂತ ಹೋಗಿ ಮುಟ್ತೀರ ನೀವೇನಾರಯ್ಯ? ಮುಟ್ತೀರ ನೀವು? ಎಂಥದೇ ಬೆಂಕಿ ಜೊತೆ ಒಡನಾಟ ಮಾಡಿದ್ರು ಕೂಡ ಅದು ನಮ್ಮ ಕೈಗೆ ಮೈಗೆ ತಾಗಲಾರ್ದಂಗೆ ಹುಷಾರಾಗಿ ಬೆಂಕಿ ಜೊತೆ ಒಡನಾಟ ಮಾಡ್ತೀವಿ ಹೊರತು ಬೆಂಕಿ ಉಪಯೋಗ ಅರ್ಥ ಮಾಡ್ಕೊಂಡು ಅದನ್ನ ಬಳಸ್ಕೊಳ್ಳೋಂಥ ಬುದ್ಧಿವಂತಿಕೆ ಬಳಸ್ಕೊಳ್ತೀವಿ ಹೊರತು ಯಾವ ಕಾರಣಕ್ಕೂ ಕೂಡ ಬೆಂಕಿನ ಪದೇ ಪದೇ ಮುಟ್ಟಕ್ ಹೋಗೋದಿಲ್ಲ ನಾವು. ಹಂಗೆ ದೇವರ ಸಾಕ್ಷಾತ್ಕಾರ ಒಂದು ಕ್ಷಣ ಆಗೋದು ಅದು ಜೀವನದೊಳಗೆ ಒಂದು ಕ್ಷಣ, ಅದು ಒಂಥರ ಈ ಸ್ಪಾರ್ಕ್ ಅಂತಾರಲ್ಲ, ಸ್ಪಾರ್ಕ್ ಇದ್ದಂಗೆ ಅದು. ಒಂದು ಕಿಡಿ ನಮ್ಮ ಮೈ ಮೇಲೆ ಬಿದ್ದಾಗ ಇಡೀ ಬೆಂಕಿಯ ಗುಣ ಸ್ವಭಾವಗಳೆಲ್ಲವೂ ನಮಗೆ ಹೆಂಗ್ ಅನುಭವಕ್ಕೆ ಬರ್ತವೋ ಅದೇ ರೀತಿಯಲ್ಲಿ ಒಂದು ಕ್ಷಣ ಸತ್ಯದ ಸಾಕ್ಷಾತ್ಕಾರ ಆಯ್ತು ಅಂತ ಹೇಳಿದ್ರೆ ಮತ್ತೆ ದೇವರ ಸಂಪೂರ್ಣ ಅರಿವಿನ ಅನುಭವ ನಮಗೆ ಆಗೋದಕ್ಕೆ ಸಾಧ್ಯವಾಗ್ತದೆ. ಮತ್ತೆ ಮತ್ತೆ ದೇವ್ರು ನೋಡ್ಬೇಕು, ಮತ್ತೆ ಮತ್ತೆ ಪೂಜೆ ಮಾಡ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ನಮಗೆ ಬೆಳೆಯೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಆ ತರದ ಒಂದು ಕ್ಷಣದ ಅನುಭವಕ್ಕೋಸ್ಕರವಾಗಿ ಜೀವಮಾನ ಪೂರ್ತಿ ಪರಿತಪಿಸಬೇಕು, ಹಂಬಲಿಸ್ಬೇಕು ಅಂತ ಹಂಬಲವನ್ನು ಇಟ್ಕೊಂಡು ನಾವು ಪೂಜೆ ಮಾಡಿದ್ದಾದ್ರೆ ಖಂಡಿತವಾಗಿಯೂ ಕೂಡ ದೇವರ ಒಲಮೆಯನ್ನು ಪಡ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂತ ಒಂದು ಸಂಗತಿ ನಿಮ್ ಜೊತೆ ಹಂಚ್ಕೊಂಡು, ಇವತ್ತೇ ನೀವು ಯಾವ ದೇವ್ರ ಗುಡಿಗಳಿಗೆ ಹೋಗ್ರಿ, ನೀವು ಅಲ್ಲೇನ್ ಮಾಡ್ತಾರೆ, ದೇವ್ರಿಗೆ ಒಂದು ಮುಖವಾಡ ಹಾಕಿರ್ತಾರೆ, ಮುಖವಾಡದ ಮೇಲ್ಗಡೆ ಒಂದು 7 ಅಡಿ ಸರ್ಪ ಇಟ್ಟಿರ್ತಾರೆ. ಹೌದಲ್ಲ, ನೋಡಿದಿರಲ್ಲ? ಮುಖವಾಡದ ಮೇಲ್ಗಡೆ ಒಂದು 7 ಅಡಿ ಸರ್ಪ ಇಟ್ಟಿರ್ತಾರೆ. ಯಾಕೆ ಇಟ್ಟಿರ್ತಾರೆ ಸರ್ಪನ? ಸರ್ಪ ಯಾಕೆ ಇಟ್ಟಿರ್ತಾರಪ್ಪ? ಆ ದೇವರಿಗೆ ಏನ್ ನೆರಳು ಬೇಕು ಅಂದ್ರೆ ದೇವಸ್ಥಾನ ಕಟ್ಟೆ ಆಗಿದೆ ಅಲ್ವಾ, ಮತ್ತೆ ಯಾಕೆ ಸರ್ಪ ಇಡ್ಬೇಕು ಅದ್ರ ಮೇಲೆ ಅಂತಂದ್ರೆ ಅದು ಸರ್ಪ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಆ ದೇವರ ತಲೆಯ ಮೇಲೆ ಯಾವ ರೀತಿಯಾಗಿ ಸರ್ಪ ಎಳೆಯುತ್ತೆ ನಿಂತಿದೆಯೋ, ನಮ್ಮ ಅಲ್ಲಿ ಗುದ ಭಾಗದಲ್ಲಿ ಮಲಗಿರ್ತಕ್ಕಂಥ ಕುಂಡಲಿನಿ ಸರ್ಪ ನಿಧಾನವಾಗಿ ನಮ್ಮೊಳಗಿರ್ತಕ್ಕಂಥ ಚಕ್ರಗಳಿಂದ, ಆಧಾರ ಚಕ್ರದಿಂದ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಬ್ರಹ್ಮರಂಧ್ರ, ಪಶ್ಚಿಮ ಚಕ್ರ, ಶಿಖಾ ಚಕ್ರ ಅಂತೇಳಿ ಇಲ್ಲಿ ತನಕ ಏರ್ ಬರ್ಬೇಕದು. ನಮ್ಮೊಳಗಿರ್ತಕ್ಕಂಥ ಕುಂಡಲಿನಿ ಜಾಗೃತವಾಗಿ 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 ಇಲ್ಲಿ ಬ್ರಹ್ಮರಂಧ್ರದೊಳಗೆ ಆ ಸರ್ಪ ಎಡೆ ಎತ್ತಿ ನಿಲ್ಬೇಕು. ಆ ಎಡೆ ಎತ್ತಿ ನಿಂತಿರ್ತಕ್ಕಂಥ ಸರ್ಪದೊಳಗೆ ವಿಷ ಬರೋದಿಲ್ಲ, ಅಮೃತ ರಸ ಸ್ಫುರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗೆ ಆ ಸರ್ಪದ ಎಡೆಯಿಂದ, ಕುಂಡಲಿನಿ ಸರ್ಪದ ಎಡೆಯಿಂದ ಸಿಗ್ತಕ್ಕಂಥ ಅಮೃತ ರಸವನ್ನ ಉಣ್ಣೋದಕ್ಕೋಸ್ಕರವಾಗಿ ಮನುಷ್ಯ ಜನ್ಮಕ್ಕೆ ಬಂದಿರತಕ್ಕಂಥವ್ರು ನಾವು ಅನ್ನುವಂತ ಒಂದು ಸಂಗತಿಯನ್ನ ಜನಗಳಿಗೆ ಮತ್ತೆ ಮತ್ತೆ ಮನವರಿಕೆ ಮಾಡೋಕ್ಕೋಸ್ಕರವಾಗಿ ಗುಡಿ ಒಳಗಿರ್ತಕ್ಕಂಥ ದೇವರುಗಳ ಹಿಂದ್ಗಡೆಗೆ ಅವ್ರ ತಲೆ ಮೇಲೆ ಸರ್ಪವನ್ನು ಇಟ್ಟಿರ್ತಕ್ಕಂಥ ನಾವು ಕಾಣ್ತೀವಿ. ಆ ದೃಷ್ಟಿಯಿಂದ ಅದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಿಮ್ಗಳಿಗೂ ಕೂಡ ಆಗ್ಬೇಕೇನೋ, ನಾನು ಕೂಡ ನನ್ನೊಳಗಿರ್ತಕ್ಕಂಥ ಕುಂಡಲಿನಿಯನ್ನ ಜಾಗೃತ ಮಾಡ್ಕೊಳ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ನಮಗೆಲ್ಲರಿಗೂ ಕೂಡ ಬೆಳೆದ್ ಬಂತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಮ ಬದುಕು ಆ ದೇವಸ್ಥಾನ ಕಟ್ಟಿದ್ದು ಸಾರ್ಥಕವಾಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಸಂಗತಿಗಳನ್ನ ನಿಮ್ ಜೊತೆ ಹಂಚ್ಕೊಂಡು, ವಿಶೇಷವಾಗಿ ಇವತ್ತೇನು ನಮ್ಮ ಶಿವಲಿಂಗೇಗೌಡರು ಬಂದು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಈ ಸಭಾಂಗಣದ ಬಗ್ಗೆ ಎಲ್ಲ ನಿಮಗೆಲ್ಲ ಹೇಳಿದ್ರು, ಎಷ್ಟು ಕಷ್ಟಪಟ್ಟು ಈ ಸಭಾಂಗಣ ಕಟ್ಟಿದ್ರಿ ನೀವೆಲ್ಲರೂ ಕೂಡ. ಮತ್ತೆ ಪ್ರಾಸ್ತಾವಿಕ ಭಾಷಣದಲ್ಲೂ ಕೂಡ ಹುಡುಗರು ಹೇಳಿದ್ರು ಎಲ್ಲೆಲ್ಲಿಂದ ಅನುದಾನವನ್ನು ತಗೊಂಡು ಬಂದ್ವಿ, ಯಾವ ರೀತಿಯಾಗಿ ಕಲ್ಯಾಣ ಈ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ವಿ ಅನ್ನೋದನ್ನೆಲ್ಲ ಹೇಳಿದ್ರು. ನಮ್ಮ ಚಟ್ಟಳ್ಳಿ ಮಹೇಶ್ ಅವರು ಅದಕ್ಕೆ ಒಂದು ಮಾತು ಹೇಳಿದ್ರು ನಿಮಗೆ, ಸಮುದಾಯ ಭವನ ಸುಮ್ಮನೆ ಕಟ್ಟಿ ಉಪಯೋಗ ಇಲ್ಲ ಕಣಪ್ಪ, ಆ ಸಮುದಾಯ ಭವನದಲ್ಲಿ ನೀವು ಊರವ್ರು ಮದುವೆ ಮಾಡ್ಕೊಳ್ಬಹುದು, ಶಿವಗಣಾರಾಧನೆ ಮಾಡಬಹುದು, ಇನ್ನೊಂದು ಮತ್ತೊಂದು ಕಾರ್ಯಕ್ರಮಗಳು ಮಾಡ್ಬೋದು. ಆದ್ರೆ ಆ ಸಮುದಾಯ ಭವನ ಕಟ್ಟಿದ ಸಾರ್ಥಕತೆ ಆಗೋದು ಯಾವಾಗಪ್ಪ ಅಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಸೇರ್ಕೊಂಡು ಆ ಸಮುದಾಯ ಭವನದೊಳಗೆ ನಿರಂತರವಾಗಿ ಭಜನೆ ಮಾಡೋದ್ರಿಂದ, ಶಿವಾನುಭವ ಗೋಷ್ಠಿಗಳನ್ನ ಮಾಡೋದ್ರಿಂದ, ಸತ್ಸಂಗಗಳನ್ನ ಮಾಡೋದ್ರಿಂದ, ಗ್ರಾಮದ ಒಳಿತನ್ನ ಹಾರೈಸಿ ಸಭೆಗಳನ್ನ ಮಾಡೋದ್ರಿಂದ ಆ ಸಮುದಾಯ ಭವನ ಸಾರ್ಥಕ ಆಗುತ್ತೆ ಅನ್ನುವಂಥ ಸಂಗತಿನ ಹೇಳಿದ್ರಲ್ಲ, ಅದೇ ರೀತಿಯಲ್ಲಿ ಆ ಸಾರ್ಥಕ ಆಗುವ ಹಾಗೆ ನೀವೆಲ್ಲರೂ ಕೂಡ ಸಮುದಾಯ ಭವನವನ್ನ ಬಳಸ್ಕೊಳ್ಬೇಕು ಅನ್ನುವಂತ ಒಂದು ಸಂಗತಿ ನಿಮ್ ಜೊತೆ ಹಂಚಿಕೊಂಡು, ವಿಶೇಷವಾಗಿ ವೇದಿಕೆ ಮೇಲೆ ಹಲವಾರು ಜನ ಇದ್ದಾರೆ. ನಿಮ್ ಗ್ರಾಮ ನಮಗೆ ಬಹಳ ಗೌರವ ಬಂದಿದ್ದು ಏನಪ್ಪ, ಈ ಗ್ರಾಮದಲ್ಲಿ ಒಬ್ಬ ಯೋಧ ನಿಮ್ಮ ಗ್ರಾಮದಿಂದ ಆಗಿರ್ತಕ್ಕಂಥದ್ದು. ಆನಂತರದಲ್ಲಿ ನಮ್ಮ ಜಗದೀಶ್ ಅಣ್ಣ ಹೇಳ್ತಿದ್ರು, ನಮ್ಮ ತಾಯಿ ತವ್ರ ಮನೆ ಇದೇ ಊರು ಬುದ್ಧಿ ಅಂತ. ಅವ್ರು ಕಾಫಿ ಪ್ಲಾಂಟರು, ಶಿವಮೊಗ್ಗ ಚಿಕ್ಕಮಗಳೂರು ಬಹಳ ದೊಡ್ಡ ಕಾಫಿ ಪ್ಲಾಂಟರು. ಆಮೇಲೆ ಈ ಊರಲ್ಲಿ ಹುಟ್ಟಿರ್ತಕ್ಕಂಥವ್ರು ಬೇರೆ ಬೇರೆ ಊರುಗಳಲ್ಲೆಲ್ಲ ಹೋಗಿ ಉದ್ಯಮಗಳನ್ನ ಸ್ಥಾಪನೆ ಮಾಡಿಕೊಂಡು ಈ ಊರಿನ ಕೀರ್ತಿ ಪತಾಕೆಯನ್ನು ಹಾರಿಸುವಂತ ಮಟ್ಟಕ್ಕೆ.